ಪರಮಾತ್ಮ.
ಹೇ ಪರಮಾತ್ಮನೇ, ನಿನ್ನ ಅನ್ನವನ್ನು ಉಂಡು ಅನ್ಯರನ್ನ ಹೊಗಳುವಂತ ಪುಣ್ಯಗಳನ್ನು ನಾ ಏನಂತೇಳಿ ವರ್ಣಿಸಲಿ, ಅವರಿಗೆ ಏನಂತೇಳಿ ಕರೆಯಲಿಯಪ್ಪ.
ಹೌದಾ? ಹೌದು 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 ಹೌದು.
ಇದು ನಾ ಹೇಳಿಲ್ಲ, ನೀವು ತಪ್ಪು ತಿಳ್ಕೊಬೇಡ್ರಿ. ಜೇಡರ ದಾಸಿಮಯ್ಯವರು ಹೇಳುವ ಮಾತು.
ಹೌದು ಹೌದು.
ಶೈಲಿ ಜೊತೆ ಏನು ಹೋಗಿರು ಹೊಳ್ಳಿ ಬಂದು ಭಗವಂತ ನಮ್ಮಪ್ಪನ ಸಿಟ್ಟು ತಿಳಿಸದ ಬಳಿಕ ಸಿಟ್ಟಿಗೆ ಎದ್ದು ಜಡಿ ಬಿಚ್ಚಿ ಜಡಿ ಝಾಡಿಸಿ ಭೂಮಿಗೆ ಬಡದ ಬಳಕ ಬಂದ ಜಡಿ ಕಡಿತು, ಯಾರ ತುಗಡಿ ಆಯ್ತು.
ಹಾ ಹಾ.
ಒಬ್ಬ ವೀರಭದ್ರ ಹುಟ್ಟದ, ಒಬ್ಬಕ್ಕೆ ಮಹಾಕಾಳಿ ಹುಟ್ಟಿ ಬಂದಳು. ಬಂಧುಗಳೇ, ಇಲ್ಲಿ 9 ತಿಂಗಳು 9 ದಿವಸ ಯಾರು ಹೆತ್ತಿರು, ಯಾರು ಹೆತ್ತಿರು?
ಹೌದು ಹೌದು. ಮತ್ತೆ ಮಾಕಾಲಿ ಎಲ್ಲಿ ಕಾಲಿಟ್ಟು
ಈಗ ಒಂದು ಮಾತು ಕೇಳೋದು,
ಅಪ್ಪ.
ಅಪ್ಪ ಇಲ್ಲ ಅಲ್ಲಿ ಅವು ಇಲ್ಲ.
ಹೌದು ಹೌದು.
ಆ ಅಪ್ಪ ಇಲ್ಲ ಅಂದ್ರೆ ಜಗತ್ತಿನಾಗ ಅವ್ವ ಇಲ್ಲ.
ಹೌದು ಹೌದು.
ನಿಮ್ಮವ್ವ ಉದ್ಧಾರ ಆಗ್ಬೇಕಲ್ಲ ನಮ್ಮ ಅಪ್ಪನಿಂದೆ.
ಹೌದು.
ಯಾರಿಂದ?
ಅಪ್ಪಂತಿದ್ದೇ ಉದ್ಧಾರ.
ಪರಮಾತ್ಮ ಜಗತ್ತಿನಾಗ ದೊಡ್ಡವನ. ನೀವೆಲ್ಲ ಕೂತವ್ರು ಕೇಳಿದಿಲ್ಲ, ಒಂದು ಬಿಟ್ಟು ಯಾರು ಮಾಡ್ಕೊಂಡ್ರ ಜೇಲಾಗುತ್ತದ.
ಹೌದು.
ಇದು ಕಾಯ್ದಾ ಅದ.
ಹೌದು.
ಮುತ್ತಾಗೆ ಹೇಳೋದಿಲ್ಲಿದು, ಇಲ್ಲಿ ಅಪ್ಪಗೆ ಬಿಡಿರೋದು ಇವತ್ತು ಗಡಿಗೆ.
ಏನು? ಹೌದು ಹೌದು.
ಹ್ಯಾಂಗ ಗಡಿಗೆ ಬಿಡಿತೀವಿ ಹಂಗ ಗಡಿಗೆಗೆ ಸಂಸ್ಕಾರ ಕೊಡ್ಬೇಕಲ್ಲ.
ಖಂಡ ಖಂಡದ ಕಡೆಗೆ ಹೊತ್ತೊಂದು ತಕ.
ಕಾಯ್ದ ಕಾಯ್ದ ಬಹಳ ಹೇಳಗತ್ತೀರಿ ಶಿರ್ಸಪ್ಪ ಕಾಕ.
ಹೌದಾ?
ಶ್ರೀಕೃಷ್ಣ ಪರಮಾತ್ಮನ 16,108 ಮಂದಿ ಹೆಂಡ್ರಿದ್ರು, ಆಯಾ ಕಾಯ್ದ ತಗೊಂಡು ಹೋಗಿದೆ.
ಏ ಹಾಳಾಗು ಇದಿರ್ತಿಲ್ರಿಪ್ಪ.
ರಾವಣನ ಲಕ್ಷಾನುಗಟ್ಟಲೆ ಹೆಂಡ್ರಿದ್ರು, ಆಯಾ ನಿನ್ನ ಕಾಯ್ದ ಎಲ್ಲಿ ಹೋಗಿತ್ತು?
ಹೌದಾ?
ಏಕೋಚಿತ ರಾಮನ ಮ್ಯಾಗ ಮನಸ್ಸು ಮಾಡಿ ಐರಾವಣನ ಹೆಂಡತಿ ಚಂದ್ರಸೇನ ಗಂಡನ ಪ್ರಾಣ ಹೊರಗಡೆ ಎದುರು ಹೊಡಿಬೇಕಾಗಿ.
ಹೌದು ಹೌದು. ಅವುಗಳ ಕೆಲಸ ಹೀಗೆ. ಹೌದು
ಚಂದ್ರಸೇನ ಗಂಡನ ಪ್ರಾಣ ಹೇಳ.
ಹೌದು ಹೌದು.
ಯಾಕೆ ರಾಮನ ಮ್ಯಾಗ ಮನಸ್ಸಿಟ್ಟು ಹಿಂಗೆ ಹೆಣ್ಮಗಳು ದೊಡ್ಡವರು,
ಅವುಗಳು ಹೆಂಗೆ ಮಾಡ್ತಾರೆ?
ಶಕ್ತಿ ದೊಡ್ಡ ಶಕ್ತಿ, ಇಂಥಲ್ಲಿ ಶಕ್ತಿ ಇವರು.
ಹೌದಾ? ಹೇಳಿ.
ವಿಷಯ ಬಹಳ ಚಂದ ನಡೆದದ. ಒಂದು ಶಿವ, ಇನ್ನೊಂದು ಶಕ್ತಿ ಹೇಳ್ತಾರ ಮಹಾತ್ಮರು.
ಹೌದು ಹೌದು. ಹೌದು ಹೌದು. ಏನ್ ಹೇಳ್ತಾರಪ್ಪ ಮಹಾತ್ಮರು?
ಅನುಭಾವ ಮಂಟಪದಲ್ಲಿ 12ನೇ ಶತಮಾನದೊಳಗ
ಹೌದು ಹೌದು.
ಬಸವಣ್ಣವರಿಗಿಂತಲೂ ವಯಸ್ಸಿನೊಳಗ ಸಣ್ಣವರು, ಖರೆ ಬಸವಣ್ಣವರಿಗಿಂತಲೂ ಮೊದಲಿನ ವಚನಕಾರರು ಯಾರ ಇದ್ದರವರು ಜೇಡರ ದಾಸಿಮಯ್ಯನವರು.
ಹೌದು ಹೌದು.
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳುವ ಸುಳಿಸುವ ಗಾಳಿ ನಿಮ್ಮ ದಾನ, ಹೊತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ.
ಹೌದು. ನಿಮ್ಮ ದಾನ. ಹೌದು. ಹೌದು.
ನಿಮ್ಮ ಅನ್ನವನ್ನು ಉಂಡು ಅನ್ಯರನ್ನ ಹೊಗಳುವ ಪುಣ್ಯಗಳನ್ನ ಏನೆಂದು ಕರೆಯಲಿ ರಾಮನಾಥ.
ಹೌದು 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 ಹೌದು.
ನೋಡ್ರಿ, ಪಂಚಮಹಾಭೂತದ
ಹೌದಾ?
ಗಾಳಿ, ನೀರ, ಬೆಂಕಿ, ಭೂಮಿ, ಆಕಾಶ ಯಾರಿಂದ ನಿರ್ಮಾಣ ಆಯಿತು?
ಹೌದು. ಪರಮಾತ್ಮನಿಂದ.
ಒಂದ ಕಾಳಿಗೆ ಸಾವಿರ ಕಾಲ ನಿರ್ಮಾಣ ಮಾಡುವ ಯಾರು?
ಪರಮಾತ್ಮ.
ಜಗತ್ತ ಪಾಲನೆ ಮಾಡುವ ಯಾರು?
ಪರಮಾತ್ಮ.
ಹೇ ಪರಮಾತ್ಮನೇ, ನಿನ್ನ ಅನ್ನವನ್ನು ಉಂಡು ಅನ್ಯರನ್ನ ಹೊಗಳುವಂತ ಪುಣ್ಯಗಳನ್ನು ನಾ ಏನಂತೇಳಿ ವರ್ಣಿಸಲಿ, ಅವ್ರಿಗೆ ಏನಂತೇಳಿ ಕರೆಯಲಿಯಪ್ಪ?
ಹೌದಾ? ಹೌದು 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 ಹೌದು.
ಇದು ನಾ ಹೇಳಿಲ್ಲ, ನೀವು ತಪ್ಪು ತಿಳ್ಕೊಬೇಡ್ರಿ. ಜೇಡರ ದಾಸಿಮಯ್ಯವರು ಹೇಳುವ ಮಾತದ.
ಹೌದು ಹೌದು.
ಶಿವಶಕ್ತಿ ವಿಷಯದೊಳಗ
ಹೌದು.
ಜಗತ್ತಿನಾಗ ತಾಯಿ 9 ತಿಂಗಳ 9 ದಿವಸ ಹೆತ್ತು ಹೊತ್ತು ಹೆತ್ತು ಭೂಮಿಗೆ ಜನ್ಮ ಕೊಡ್ತಾಳ. ಈ ನಾವು ಧರಿಗೆ ಬರ್ತೇವಂದ್ರ ಜಗತ್ತದಾಗ ತಾಯಿ ದೊಡ್ಡಕ್ಕಿ, ತಾಯಿ ದೊಡ್ಡಕ್ಕಿ.
ಹೌದು ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳುತ್ತ,
ಏನ್ ಕೇಳಿದ್ರಿಪ್ಪ ಮಾತ? ಹಾ ಹಾ.
ಈಗ ನಾವು ಒಂದು ಮಾತು ಯಾಕೆ ಹೇಳುದದ?
ಏನ್ ಹೇಳಿದ್ರಿಪ್ಪ ಮಾತ?
ವಿದ್ಯಾ ಕೊಡದ ಗುರು ಬಿದ್ದಾಗ ಎದ್ದ ಬಂದು ತಗೊಳ್ಳಂತ ತಾಯಿ ಬದ್ಧ ವೈರಿ ಅಂತ ಕರೀತಾರ.
ಹೌದು. ಹೌದು. ಹೌದು.
ಈಗ ನಾವೊಂದು ಮಾತು ಏನು ಕೇಳೋದದ?
ಏನ್ ಕೇಳೋದು?
ದಕ್ಷ ಬ್ರಹ್ಮ ಯಜ್ಞ ಹೂಡಿದ, ಹೌದಿಲ್ಲ?
ಹೋಗಿಲ್ಲ. ಹೌದು.
ದಕ್ಷ ಬ್ರಹ್ಮ ಯಜ್ಞ ಹುಡಿದ ಪ್ರಸಂಗದೊಳಗ ಇವರ ತಾಯಿ ಇದ್ದಂತ ದ್ರಾಕ್ಷಾಯಣಿ ದೇವಾದಿ ದೇವತೆಗಳಿಗೆಲ್ಲ ಆಹ್ವಾನ ಮಾಡಿದ್ರು.
ಹೌದು.
ಏನಂತೇಳಿ ನಿಮಂತ್ರಣ ಕೊಟ್ಟಿದ್ರು? ಯಜ್ಞಕ್ಕೆ ತಾವೆಲ್ಲರೂ ಬರಬೇಕಂತೇಳಿ ದಕ್ಷ ಬ್ರಹ್ಮ ನಿಮಂತ್ರಣ ಕೊಟ್ಟಿದ್ದ.
ಹೌದು ಹೌದು.
ಆದರ ಬೂದಿ ಬಳಕದಾನ, ಸನ್ಯಾಸಿ ಅದಾನ, ಸುಡುಗಾಡದಾಗಿರ್ತಾನ, ಅವನಿಗೆ ಕರಿಬಾರದು ಅಂತೇಳಿ ಪರಮಾತ್ಮನ ತನ್ನ ಮಗಳಿದ್ದಂತ ದ್ರಾಕ್ಷಾಯಣಿಗೆ ನಿಮಂತ್ರಣ ಕೊಟ್ಟಿದ್ದ.
ಹೌದು. ಹೌದು. ಹೌದು ಹೌದು.
ದ್ರಾಕ್ಷಾಯಣಿ ಹಠ ತೊಟ್ಟಳು.
ಏನಂತ?
ಗಡಬಡಿದೊಳಗೆ ನಮ್ಮಪ್ಪ ಬರ್ತಿರ್ಬೇಕ್ರಿ, ನಾ ಹೋಗಿ ಬರ್ತಾ ಅಂದಾಗ ಬ್ಯಾಡ, ಅವಮಾನ ಆಗುತ್ತದ, ಬ್ಯಾಡ ಅಂತೇಳಿ ಅಂದಿಲ್ಲ.
ಹೌದು ಹೌದು. ಪರಮಾತ್ಮ ಹೇಳ್ತಾನ.
ಯಾರು ನಮ್ಮಪ್ಪ ಹೇಳ್ತಿಲ್ಲ, ಇವ್ರು ಅವು ಕೇಳಿಲ್ಲ.
ಹೌದು. ಹೌದು, ಏನ್ ಮಾಡಿದ್ರು ಅವ್ವ?
ದಕ್ಷ ಬ್ರಹ್ಮನ ಯಜ್ಞಕ್ಕೆ ಬಂದರು.
ಹೌದು.
ದೇವಾದಿ ದೇವತೆಗಳೆಲ್ಲ ಸಮ್ಮುಖದಲ್ಲಿ ಇವಳಿಗೆ ಅಪಮಾನ ಮಾಡದ, ನಿಂದಾಲ ಮಾತು ಮಾತಾಡದ.
ಹೌದು ಹೌದು.
ಹೌದು
ಇನ್ನು ನನ್ನ ಗಂಡ ಹೇಳಿದರು ಕೂಡ ನನ್ನ ಗಂಡನ ಮಾತು ತಿರಸ್ಕರಿಸಿ ಬಂದಿದ್ದ, ಇಲ್ಲಿ ನನಗೆ ಅವಮಾನ ಐತಂತೇಳಿ ಅದೇ ಯಜ್ಞ ಕುಂಡದೊಳಗ ಯಾರೋ ದ್ರಾಕ್ಷಾಯಣಿ ಪ್ರಾಣ ಪಟ್ಟರು.
ಹೌದು ಹೌದು ಹೌದು.
ಶಿವಗಣಗಳು ದ್ರಾಕ್ಷಾಯಣಿ ಜೊತೆ ಏನು ಹೋಗಿರು ಹೊಳ್ಳಿ ಬಂದು ಭಗವಂತ ನಮ್ಮಪ್ಪನ ಸಿಟ್ಟು ತಿಳಿಸದ ಬಳಿಕ ಸಿಟ್ಟಿಗೆ ಎದ್ದು ಜಡಿ ಬಿಚ್ಚಿ ಜಡಿ ಝಾಡಿಸಿ ಭೂಮಿಗೆ ಬಡದ ಬಳಕ ಬಂದ ಜಡಿ ಕಡಿತು, ಯಾರ ತುಗಡಿ ಆಯ್ತು.
ಹಾ ಹಾ.
ಒಬ್ಬ ವೀರಭದ್ರ ಹುಟ್ಟದ, ಒಬ್ಬಕ್ಕೆ ಮಹಾಕಾಳಿ ಹುಟ್ಟಿ ಬಂದಳು. ಬಂಧುಗಳೇ, ಇಲ್ಲಿ 9 ತಿಂಗಳು 9 ದಿವಸ ಯಾರು ಹೆತ್ತಿರು, ಯಾರು ಹೆತ್ತಿರು?
ಹೌದು ಹೌದು. ಮತ್ತೆ ಮಾಕಾಲಿ ಎಲ್ಲಿಂದ ಕಾಲಿಟ್ಟು
ಈಗ ಒಂದು ಮಾತು ಕೇಳೋದು, ಪರಮಾತ್ಮನ ಎದೆ ಮ್ಯಾಗ ಕಾಲ ಇಟ್ಟಕ್ಕಿ ನಮ್ಮವ್ವ ಕೈಯಾಗ ತ್ರಿಶೂಲ ಹಿಡಿದಾಳ.
ಹೌದು, ಹೇಳು. ಹೌದು ಹೌದು.
ಏ ಸಿರ್ಸಾವ್ ಕಾಕ, ತಂಗಿ ತಂಗಿ ಹಾರಾಡಬೇಡ.
ಹಾ ಹಾ. ಹಾ ಹಾ.
ಆದ್ರೆ ಹಿನ್ನೆಲೆ ಕಾರಣ ಏನದ ಅದು ಹೇಳು.
ಹೌದು
ಪರಮಾತ್ಮನ ಎದೆ ಮ್ಯಾಗ ಯಾರೋ ಇವ್ರವ್ವ ಕಾಲಿಡಿದಾಗ ನಮ್ಮ ಅಪ್ಪನ ಎದೆ ಮ್ಯಾಗ ಕೈಯಾಗ ತ್ರಿಶೂಲ ಹಿಡಿದಂದ್ರ ಅಂತದ್ದು ನಮ್ಮ ಅಪ್ಪನ ಕೈಲಿ ಏನೋ ತಪ್ಪಾಗಿತ್ತು ವಿಷಯ, ನೀರು ಬಿಡಿಸು, ಇಲ್ಲಾಂದ್ರೆ ನಾರಿ ಬಿಡಿಸ್ತು.
ಹೌದು ಹೌದು
ಇದು ವಿಷಯ ಮಾತಾಡೋರು ನೀವೇ ಇದ್ದೀರಿ.
ಹೌದು
ಆದ್ರೆ ಹಿನ್ನೆಲೆ ಕಾರಣ ಏನದ, ಅಂತ ಪ್ರಸಂಗ ಏನು ಬಂದಿತ್ತು?
ಹೌದು ಹೌದು.
ಹತ್ತು ಹತ್ತು ಇದೆಲ್ಲ ಬಿಟ್ಟು ಬಿಡ್ರಿ.
ಹೌದಾ?
ಇಲ್ಲಿ ಪರಮಾತ್ಮನ ಜಡೆ ಅಂತ ಹುಟ್ಟಿ ಬಂದಾರ. ಇಲ್ಲಿ ಯಾರು ಹತ್ತಿದ್ರು ಹತ್ತಿದ್ರು?
ಹಾ ಹಾ.
ಬ್ರಹ್ಮನ ಇಚ್ಛಾದಿಂದ ಸರಸ್ವತಿ ಹುಟ್ಟ್ಯಾಳ, ವಿಷ್ಣುನ ನಾಭಿ ಕಮಲದಿಂದ ಬ್ರಹ್ಮ ಹುಟ್ಟ್ಯಾನ.
ಹೌದು ಹೌದು
ಇವ್ರಿಗೆ ಯಾರ್ಯಾರು ಹೊಡೆದ್ರಿ?
ಹೌದು.
ಹೌದಿಲ್ಲ?
ಎಲ್ಲಿದ್ದಾರವ?
ಬಿಡ್ರಿ, ಇದೊಂದು ಮಾತು ಬಿಡ್ರಿ. ಹೊತ್ತು ಹತ್ತುದೇ ಬಹಳ ಹೇಳಕತ್ತೀರಿ.
ಹೌದು ಹೌದು
ಅವಾಗ ನಮ್ಮಪ್ಪ ಮುಟ್ಟಲಿಲ್ಲ ಅಂದ್ರ ನಿಮ್ಮವ್ವ ಹೊತ್ತಂಗೂ ಇಲ್ಲ ಹೆತ್ತಂಗೂ ಇಲ್ಲ ಅನ್ನೋದು ವಾದ ಬಂದದ.
ಹೌದು ಹೌದು.
ಎದೆ ಹಾಲು ಬೀಳಂಗಿಲ್ಲ.
ಹೌದಾ?
ನಮ್ಮಪ್ಪ ತಾಯಿಗೆ ಸ್ಪರ್ಶ ಮಾಡಿ ತಾಯಿಗೆ ಅಪ್ಪನ ಕರಂಟ ಪಾಸಾದ ಬಳಿಕ ಗರ್ಭ ಆಗುತ್ತದ, ಗರ್ಭ ನಿಂತಿರ್ತದ ಅನ್ನೋದು ನಮ್ಮ ವಾದ.
ಹೌದು ಹೌದು.
ನಿಮ್ಮ ಹತ್ತಕ್ಕೆ ಹೆತ್ತಾಗಿದ್ರು ಮೊದಲು ಲಗ್ನ ಮಾಡಕ್ಕಿಂತ ಮೊದಲೇ ಆ ಕಡೆ ತವ್ರ ಮನೆಯಾಗಿದ್ರು, ಅಲ್ಲಿ ಆಯ ಹಿಡಿಬೇಕಾಗಿತ್ತು.
ಹೌದಾ?
ಟೀಕ ನಿಲ್ಲದ ಮಾತು ಕೇಳ್ತಾರೆ.
ಏನ್ ಕೇಳುದು?
ಇದು ಮೈಸೂರಿಗೆ ಪುಣ್ಯಕ್ಷೇತ್ರದ, ಇದೆಲ್ಲ ಪ್ರಪಂಚಕಾರ ಇಟ್ಟವು.
ಹೌದು ಹೌದು.
ನಿಮ್ಮ ಅವ್ವನ ಮನೆಯಾಗ ತಾಕತ್ತಿರ್ತಂದ್ರ
ಹಾ ಹಾ.
ಒಂದು ದಿನ ತನ್ನ ಗಂಡಗ ಹಣಮೇಗರ ಗುಡಿಗೆ ಕೌದಿ ಕೊಟ್ಟು ಅಥವಾ ಒಂದು ಹಚ್ಚಬಾರ ಹಚ್ಚೋದು ಕೊಟ್ಟು ಹಚ್ಚುಟ್ರಿ.
ಹೌದು
ಗಂಡನ ಸ್ಪರ್ಶ ಇಲ್ಲಾರ್ದೆ ಹೆಣ್ಮಗಳ ಹಣದಾಳ ಕೈ ಊರಾಗ ತೋರಿಸ್ರಿ, ಈ ಪರಿ ನನ್ನ ಬಿತ್ತು ನಮ್ಮ ಅಪ್ಪನ ಪರಿ ಅಂತ ತಿಳಿ ಸಮಾಧಾನ ಕೈ ಎತ್ತಿದ.
ಹೌದು ಹೌದು.
ಯಾರು ದೊಡ್ಡವರು?
ಅಪ್ಪ.
ಅಪ್ಪ ಇಲ್ಲಾರ್ದೆ ಅವು ಇಲ್ಲ.
ಹೌದು ಹೌದು.
ಆ ಅಪ್ಪ ಇಲ್ಲಾರ್ದೆ ಜಗ.
ಜಗತ್ತಿನಾಗ ಅವ್ವ ಇಲ್ಲ.
ಹೌದು ಹೌದು.
ನಿಮ್ಮವ್ವ ಉದ್ಧಾರ ಆಗ್ಬೇಕಲ್ಲ ನಮ್ಮ ಅಪ್ಪನಿಂದೆ.
ಹೌದು.
ಯಾರಿಂದ?
ಅಪ್ಪಂದಿದ್ದೇ ಉದ್ಧಾರ.
ಪರಮಾತ್ಮ ಜಗತ್ತಿನಾಗ ದೊಡ್ಡವನಾನ.
ಹೌದು.
ಈಗಲೇ ನಂಬ್ರಿ, ಈಗಲೇ ಯಾಕಂದ್ರ ಪರಮಾತ್ಮನ ಆಜ್ಞೆ ಇಲ್ಲಾರ್ದೆ ಒಂದು ಹುಲ್ಲ ಕಡ್ಡಿ ಅಳಿಗಾಡಂಗಿಲ್ಲ ಅಂತೇಳಿ ಮಹಾತ್ಮರು ಹೇಳಿ ಹೋಗ್ಯಾರ.
ಹೌದಾ? ನಂಬ್ರಿ. ಹೌದು ಹೌದು.
ಈಗ ಮುತ್ತೆ ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ ಮಾತ?
ನಮ್ಮ ಅಪ್ಪಗ ಹುಟ್ಟು ಮುತ್ತೈತನವ, ನಿಮ್ಮ ಅವ್ಗ ಕೊಟ್ಟು ಮುತ್ತೈತನವ. ತಮ್ಮ ಕಾಯ್ದ ಬಂದದ.
ತಮ್ಮ ಹೌದು.
ಮತ್ತೊಂದು ವಯಸ್ಸಿಗಿಂತ ಮೊದಲು ಮಾಡ್ಕೊಂಡು ನೋಡು, ನಿನಗೆ ಜೇಲಾಗುತ್ತದ.
ಹೌದು. ಹೌದು ಹೌದು.
ಕೇಳಿರಿ ನಿಮಗೆ?
ಹೌದು.
ನೀವೆಲ್ಲ ಕೂತವ್ರು ಕೇಳಿದಿಲ್ಲ? ಒಂದು ಬಿಟ್ಟು ಯಾರು ಮಾಡ್ಕೊಂಡ್ರ ಜೇಲಾಗುತ್ತದ.
ಹೌದು.
ಇದು ಕಾಯ್ದ ಅದ.
ಹೌದು.
ಮುತ್ಯಾಗೆ ಹೇಳೋದು ಇಲ್ಲಿದು, ಇಲ್ಲಿ ಅಪ್ಪಗೆ ಬಿಡಿಯೋದು ಇವತ್ತು ಗಡಿಗೆ.
ಏನು? ಹೌದು ಹೌದು.
ಹ್ಯಾಂಗ ಗಡಿಗೆ ಬಿಡಿತೀವಿ ಹಂಗ ಗಡಿಗೆಗೆ ಸಂಸ್ಕಾರ ಕೊಡ್ಬೇಕಲ್ಲ.
ಖಂಡ ಖಂಡ ಗಡಿಗೆ ಹೊತ್ತೊಂಡಿರ್ತಕ್ಕ.
ಕಾಯ್ದ ಕಾಯ್ದ ಬಹಳ ಹೇಳಕತ್ತೀರಿ ಶಿರ್ಸಪ್ಪ ಕಾಕ.
ಹೌದಾ?
ಶ್ರೀಕೃಷ್ಣ ಪರಮಾತ್ಮನ 16,108 ಮಂದಿ ಹೆಂಡ್ರಿದ್ರು. ಆಯಾ ಕೈದ ತಗೊಂಡು ಹೋಗಿದೆ.
ಏ ಆರಾಗ ಇದಿತ್ತಿಲ್ರಿಪ್ಪ.
ರಾವಣನ ಲಕ್ಷಾನುಗಟ್ಟಲೆ ಹೆಂಡ್ರಿದ್ರು, ಆಯಾ ನಿನ್ನ ಕೈದ ಎಲ್ಲಿ ಹೋಗಿತ್ತು?
ಹೌದಾ?
ವಿಚಾರ ಮಾಡ್ರಿ.
ಹೌದಾ?
ಕಾಯ್ದ ಕಾಯ್ದ ಆಯಾ ಕಾಯ್ದ ಬರ್ಲಿಕ್ಕೆ ಬರ್ಲಿಲ್ಲ ನಿಮಗ.
ಹೌದು ಹೌದು.
ನಮ್ಮ ಶಿರ್ಸಾಬ್ ಕಾಕ ಈ ನಿಡುಳೆ ಈ ಕಡೆ ಈ ಕಡೆ ಬರ್ಲ ಪೈಲ ಬರ್ದಿಲ್ಲ ಆಗಿಲ್ಲ ಇವ್ನಿಗೆ.
ಹೌದು ಹೌದು. ನಡುವು ಸಿಕ್ಕಿಲ್ಲ. ಹಾಡ್ಕಿಯೊಳಗ.
ಹಂಗ್ರಿ ಕಾಯ್ದ ಇದು ವಿಷಯ.
ಹೌದು.
ಪುರಾಣ ಬಿಡು, ಈಗಿಂದ ಹೇಳುವಂತ ಯಾಕೆ ಪುರಾಣ ಯಾರು ಮಾಡ್ತದ?
ಹೌದಾ?
ಅಲ್ಲದು.
ಹೌದು.
ನಾ ಹೇಳುದು ಮಾತ ವಿಷಯ ತಪ್ಪಿದ ನನ್ನ ಕಿವಿ ಹೇಳತ್ತೆ.
ಹೌದು ಹೌದು.
ಈಗ ನಾ ಯಾರು ಹೇಳಕತ್ತಿದ್ದ?
ಏನ್ ಹೇಳುದು?
ಅಪ್ಪಗ ಅನೇಕ ಮಾಡ್ಕೊಂಡು ನೋಡಿ ಹುಟ್ಟು ಮುತ್ತೈತನಲ್ಲ.
ಹೌದು.
ಇದು ಬಿಡು, ಇನ್ನೊಂದು ಮಾತು ಹೇಳ್ತ. ಏಕೋಚಿತ ರಾಮನ ಮ್ಯಾಗ ಮನಸ್ಸು ಮಾಡಿ ಐರಾವಣದ ಹೆಂಡತಿ ಚಂದ್ರಸೇನ ಗಂಡನ ಪ್ರಾಣ ಹೊಡೆದ ಎದರಲ್ಲಿ ಹೊಡಿಬೇಕಾಗಿ?
ಹೌದು ಹೌದು. ಅವುಗಳ ಕೆಲಸ ಹಿಂಗೆ. ಅವುಗಳು.
ಚಂದ್ರಸೇನ ಗಂಡನ ಪ್ರಾಣ ಹೇಳ.
ನನ್ನ ಗಂಡ ಹಿಂಗ್ ಮಾಡಿದ್ರೆ ಹಿಂಗ್ ಸಹಿತಾನೆ ಅಂತ ಹೇಳಿ.
ಹೌದು ಹೌದು.
ಯಾಕೆ ರಾಮನ ಮ್ಯಾಗ ಮನಸ್ಸಿತ್ತು? ಹಿಂಗೆ ಹೆಣ್ಮಗಳು ದೊಡ್ಡವರು,
ಅವುಗಳು ಹೆಂಗೆ ಮಾಡ್ತಾರೆ?
ಶಕ್ತಿ ದೊಡ್ಡ ಶಕ್ತಿ, ಇಂಥಲ್ಲಿ ಶಕ್ತಿ ಇವರು.
ಹೌದಾ?
ದ್ರೌಪದಿ 5 ಮಂದಿ ಗಂಡ ಬಿಟ್ಟು ಮತ್ತೆ ನಿಮ್ಮವ್ರಿಗೆ ಮನಸ್ಸು.
ಇದು ಬಿಡು, ಇನ್ನೊಂದು ಮಾತು ಹೇಳ್ತ.
ಹೌದಾ?
5 ಮಂದಿ ಗಣದ್ಯಾರಿದ್ರು, ಯಾರಿಗೆ?
ದ್ರೌಪದಿಗೆ.
ಐದು ಮಂದಿ ಪಾಂಡವರು ಹೆಂಡತಿ ದ್ರೌಪದಿಗೆ.
ಹೌದು ಹೌದು, ಏನ್ ಮಾಡಿದ್ರು ದ್ರೌಪದಿ?
ಒಂದು ದಿವಸ ಕರ್ಣ ಹೊಳಿ ಜಳಕದು ಎಲ್ಲಿ ಕೌರವರ ರಾಜವಾಡಿಗೆ ಹೊಂಟಿದ್ದ.
ಹೌದು.
ಮನಸ್ಸುದಾಗ ಸಂಕಲ್ಪ ಮಾಡ್ತಾಳ.
ಏನಂತ?
ಐದು ಮಂದಿ ಗಣದ್ಯಾರ ಹ್ಯಾಂಗ ಸೂರ ಗಣದ್ಯಾರ ಅದಾರ, ಕರ್ಣ ಒಬ್ಬ ನನ್ನ ಗಂಡ ಆಗಿದ್ದಂದ್ರೆ ನನ್ನ ಮನಸ್ಸು ತೃಪ್ತ ಆಗ್ತಿತ್ತು ಅಂತೇಳಿ ದ್ರೌಪದಿ ಅಂದಾಳ. ಅಂದ್ರೆ ಈಕೆಗೆ ಯಾಕಬೇಕಂದ್ರೆ ಈ ಪತಿವ್ರತ.
ಹೌದು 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 ಹೌದು.
ದೈವದವರು ತೂಕ ಹಾಕ್ರಿ ಮತ್ತ ಪತಿವ್ರತ ಹಿಂಗೆ ಪತಿವ್ರತ ಇವರು.
ಹೌದಾ?
ಎಲ್ಲಿ ದೊಡ್ಡವರು ತಾಯಿ, ಎಲ್ಲಿ ದೊಡ್ಡಕ್ಕಿ?
ಹೌದು ಹೌದು, ಆಗೋದಿಲ್ಲ.
ನೋಡೋರು ಮುಂದೆ ಯಾರೇನು ಮಾತಾಡ್ತಾರೆ ಗೊತ್ತಾಗ್ತದೆ ಈಗ.
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಸಾಲ ಹಾಡಿ ಮುತ್ಯಾಗ ಪಾಳೆ ಹೊಕ್ಕದ. ನನ್ನ ಜಗಳ ಮುತ್ಯನ ಕಡೆನೂ ಮುತ್ಯ ಬಾಜು ಉಳ್ದಾನ, ಅಪ್ಪಂತ ಮಗನ ಜಗಳ ಹತ್ಯದ. ನೋಡೋಣ ಶಿರ್ಸವ್ ಕಾಕ ಏನೇನು ಮಾತಾಡ್ತಾರೆ.
ಹೌದು ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಸಾಲ ಹಾಡ್ತೇವೆ. ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳ್ಕೊಳ್ಳಿ.
ಆಗ್ಲೇಪ.